Hello ವೀಕ್ಷಕರೇ, welcome back to my YouTube channel. ಇವತ್ತು ಕೊಣನೂರ ಹತ್ರ ಒಂದು ಅಂಡ್ರಂಗಿ ಅಂತ ಇದೆ, ಅದು ನಮ್ಮ ಅಜ್ಜಿ ಊರು. ನಾವಲ್ಲಿಗೆ ಹೋಗ್ತಾ ಇದ್ದೀವಿ. ಇವರು ನಮ್ಮ ಮಾಮನ ಮಕ್ಕಳು. ಸೊ ಅವರು ಬೆಕ್ಕನ್ನೆಲ್ಲ ತಂದು ತೋರಿಸ್ತಾ ಇದ್ದಾರೆ. ಕೊನೆ ತನಕ ವಿಡಿಯೋನ ನೋಡಿ. ಈಗ ನೈಟ್ ಬಂದಾದ್ಮೇಲೆ ಸುಸ್ತಾಗಿತ್ತು, ಹಂಗೆ ಆಮೇಲೆ ಊಟ ಎಲ್ಲ ಮಾಡಿ ಅಜ್ಜಿ ಕೋಡಿ ಸಾಂಬಾರು ಮಾಡಿದರು, ತಿಂದ್ಬಿಟ್ಟು ಮಲ್ಕೊಂಬಿಟ್ವಿ. ಈಗ ಬೆಳಗ್ಗೆ ಆಗಿದೆ ನೋಡಿ. ಇದು ನಮ್ಮ ಅಜ್ಜಿ ಮನೆ. ಇಲ್ಲಂತೂ ನಾವು ಕಳೆದಿರೋ ಕ್ಷಣಗಳು ಎಷ್ಟು ಹೇಳಿದ್ರು ಸಾಲದು. ನಮಗೆ ಸಮ್ಮರ್ ಹಾಲಿಡೇಸ್ ಅಂತ ಬಂತು ಅಂದರೆ ಇಲ್ಲೋಗಿ ಕಳೀತಾ ಇದ್ವಿ, ಅಷ್ಟು ಚೆನ್ನಾಗಿರೋದು. ಇದೆಲ್ಲ ಕೈತೋಟ, ನಮ್ಮ ಅಜ್ಜಿ ಮತ್ತು ನಮ್ಮ ಅತ್ತೆ ಬೆಳೆದಿರೋ ಅಂಥದ್ದು. ತುಂಬ ಚೆನ್ನಾಗಿರುತ್ತೆ. ಯಾವಾಗಲಾರು ಇಲ್ಲಿಗೆ ಹೋಗಬೇಕು ಹೋಗಬೇಕು ಅಂತ ಮನಸ್ಸಾಗುತ್ತೆ. ನಮಗೆ ಟೈಮ್ ಇರಲ್ವಲ್ಲ, ಹೋಗೋದಕ್ಕೆ ಆಗಲ್ಲ. ಹೈಬಿಸ್ಕಸ್ಸು ಎಲ್ಲ ಥರದ ಹೂಗಳನ್ನು. Welcome back to my channel. ಇವತ್ತು ಅಜ್ಜಿ ಮನೆಗೆ ಬಂದಿದ್ದೀನಿ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ. ಸೊ ಬನ್ನಿ ಹೋಗ್ಬಿಟ್ಟು ಬರೋಣ. ಇದನ್ನು ಎಕ್ಕದ ಗಿಡ ಅಥವಾ ಯಾಕ್ ಪ್ಲ್ಯಾಂಟ್ ಅಂತ ಅಂತೀವಿ. ಇದು ಮನೇಲಿದ್ದರೆ ಐಶ್ವರ್ಯ, ಆರೋಗ್ಯ, ಸಮೃದ್ಧಿ ಎಲ್ಲ ಹೆಚ್ಚಾಗುತ್ತೆ ಅಂತ ನಮ್ಮ ಪೂರ್ವಜರು ಹೇಳ್ತಾರೆ. ಅದಲ್ಲದೆ ಇದು ಒಂದು ಆಯುರ್ವೇದಕ್ಕೆ ಮಹತ್ವವಾದ ಗಿಡ ಅಂತ ಅನ್ಬೋದು. ಇದು ಕೂಡ ಡಯಾಬಿಟಿಸಿಗೆ ಯೂಸ್ ಮಾಡ್ತೀವಿ, ಕಣಗ್ಲು ಗಿಡ ಅಂತ ಅಂತೀವಿ ಅದನ್ನ. ನೆಕ್ಸ್ಟು ನಾವು ಸ್ನೇಕ್ ಪ್ಲ್ಯಾಂಟ್ ನೋಡ್ಬೋದು. ಸ್ನೇಕ್ ಪ್ಲ್ಯಾಂಟ್ ಇದ್ದರೆ ನಮ್ಮದು ಸ್ನೇಕ್ಗಳು ಏನೂ ಬರೋದಿಲ್ಲ ಅಂತೀವಿ. ಇದು ಕನಕಾಂಬರ ಹೂವಿನ ಗಿಡ ಅಂತೀವಿ. ಎಷ್ಟೊಂದು ಜನಕ್ಕೆ ಗಿಡಗಳೇ ಗೊತ್ತಿರಲ್ಲ, ಯಾಕಂದರೆ ನಾವು ಹೋಗ್ತೀವಿ ಮಾರ್ಕೆಟಲ್ಲಿ ತೊಗೊಂಬರ್ತೀವಿ. ಇದು ಹೈಬಿಸ್ಕಸ್, ದಾಸವಾಳದ ಗಿಡ. ತರಾವರಿಯಾದ ದಾಸವಾಳದ ಗಿಡಗಳು ನಮ್ಮ ಅಜ್ಜಿ ಮನೇಲಿದೆ. ಅಷ್ಟು ಚೆನ್ನಾಗಿದೆ ಕೈದೋಟ ನೋಡಿ. ಈಗ ಶುಂಠಿ ಎಲ್ಲ ಏನಿದೆಯಲ್ಲ ಅದನ್ನೆಲ್ಲ ಟ್ರ್ಯಾಕ್ಟರ್ಗೆ ಹಾಕ್ತಾ ಇದ್ದಾರೆ, ಯಾಕಂದರೆ ಶುಂಠಿ ಪ್ಲ್ಯಾಂಟೇಷನ್ ಮಾಡೋದಕ್ಕೋಸ್ಕರ. ಇದು ನಮ್ಮ ಮಾವನ ಮನೆಯ ಟ್ರ್ಯಾಕ್ಟರ್.
ನೀವು ಚೆನ್ನಾಗಿದ್ದೀರಾ?
ಕಾಯಿ ಎಲ್ಲ ಉದುರಿಸಿರೋದೆಲ್ಲ ತಂದು ಇಟ್ಟಿದ್ದಾರೆ ಮಾರೋದಕ್ಕೋಸ್ಕರ. ಇದನ್ನು ಕೊಟ್ಟಿಗೆ ಅಂತ ಅಂತೀವಿ.
ಈ ಕಡೆ ತಕೊಂಬರ್ತೀನಿ.
ಕೊಟ್ಟಿಗೆಲಿ ಈ ಥರ ಸೆಪ್ರೇಟಾಗಿ ಹಸುಗಳು ಈ ಥರ ಇರೋದಕ್ಕೋಸ್ಕರ ಮಾಡಿರ್ತಾರೆ. ಆದರೆ ಇಲ್ಲಿ ಸ್ವಲ್ಪ ಶುಂಠಿ ಎಲ್ಲ ಹಾಕ್ಕೊಂಡಿದ್ದಾರೆ ಈಗ ಸದ್ಯಕ್ಕೆ, ಯಾಕಂದರೆ ಶುಂಠಿ ಬೆಳೆ ಮಾಡೋದಕ್ಕೋಸ್ಕರ.
ಹಾಯ್ ಮಾಡ ಎಲ್ಲರೂ, ಮಾತಾಡು ಆತರ.
ಅವರು ನಮ್ಮ ಮಾವ ನಿಂತಿದ್ದಾರಲ್ಲ ಅವರು, ಇವರು ನಮ್ಮ ಅಜ್ಜಿ, ಇವರಿಬ್ಬರು ನಮ್ಮ ಮಾವನ ಮಕ್ಕಳು. ಮತ್ತು ಬ್ಲೂ ಶರ್ಟ್ ಹಾಕಿರೋನು ನನ್ನ ಮಗ. <laughs> ನೆಕ್ಸ್ಟು ಸೌದೆ ಎಲ್ಲ ಇಟ್ಕೊಂಡಿದ್ದಾರೆ, ಯಾಕಂದರೆ ನಾವು ಸೌದೆ ಒಲೆ ಯೂಸ್ ಮಾಡ್ತಾರೆ ಇಲ್ಲಿ. ಇದೆಲ್ಲ ಮರಗಳು ನೋಡೋದಕ್ಕೆ ಬೆಳಗ್ಗೆ ಬೆಳಗ್ಗೆ ಎದ್ದು ಎಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ನಂದಂತೂ ಮೈಂಡ್ ಫುಲ್ಲು ರಿಲ್ಯಾಕ್ಸ್ ಆಗೋಯ್ತು ನೋಡಿ.
ಎಷ್ಟು ಚೆನ್ನಾಗಿರುತ್ತೆ ಈ ಥರ ಬೆಳಗ್ಗೆನೇ ಎದ್ದು.
ಎಮ್ಮೆ ಕರು ಅಂತಾರೆ ಇದನ್ನು, ಎಮ್ಮೆ ಕರು, ಎಮ್ಮೆದು ಮರಿನ ಕರು ಅಂತ ಅಂತವೆ. ಇದನ್ನು ನೀವು ಸಾಮಾನ್ಯವಾಗಿ ಎಲ್ಲ ನೋಡಿರ್ತೀರ. ಇದನ್ನು ತುಪ್ಪದ ಹೀರೆಕಾಯಿ ಇರುತ್ತಲ್ವ, ಅದನ್ನು ಡ್ರೈ ಆದಮೇಲೆ ಇದನ್ನು ನಾವು ಬ್ರಷ್ ಥರ ಯೂಸ್ ಮಾಡ್ಬೋದು. ಎಷ್ಟೊಂದು ಜನಕ್ಕೆ ಇದು ಗೊತ್ತೇ ಇರೋದಿಲ್ಲ. ನೆಕ್ಸ್ಟು ಇದು ಎರಡು ಹಸು, ಒಂದು ಹಸು ಸಾಕಿದ್ದಾರೆ, ಅದ್ರ ಮರಿಗಳು ಇವೆಲ್ಲ.
ಇದು ಹೊಗೆ ಸೊಪ್ಪು ಅಂತ ಅಂತಾರಲ್ಲ, ತಂಬಾಕು, ಅದನ್ನು ಈ ಕಡೆ ಎಲ್ಲ ಬೆಳೀತಾರೆ.
ಕರುಗಳು ಹೊಗೆ ಸೊಪ್ಪು ಅಂತಾರಲ್ಲ, ಅದ್ರ ಬೀಜನ ಹಾಕಿದ್ದಾರೆ.
ಲೈಸೆನ್ಸ್ ಇರುತ್ತೆ ಅವ್ರಿಗೆಲ್ಲ. ಅದನ್ನು ಬೆಳೆಯೋದಕ್ಕಿಂತ ಮುಂಚೆ ಈ ಥರ ಹೊಲ ಎಲ್ಲ ಊತಿ ಅದಕ್ಕೆಲ್ಲ ನಾಟಿ ಮಾಡೋದು.
ಇದಾದಮೇಲೆ ಅಲ್ಲೆಲ್ಲ. ಸ್ಯಾಂಡನ್ನು ಈ ಥರ ಸೆಪ್ರೇಟ್ ಮಾಡಿಬಿಟ್ಟು ಅದ್ರ ಮೇಲೆ ಹುಲ್ಲೆಲ್ಲ ಹಾಕಿ ಸೀಡ್ಸ್ ಹಾಕಿರ್ತಾರೆ.
ಫುಲ್ಲು ಜೋಳ.
ಇದು ಜೋಳ ನೋಡಿ, ಜೋಳ ಎಷ್ಟು ಚೆನ್ನಾಗಿ ಬಂದಿದೆ ಈ ಹಸಿರು ಸಿರಿಯಲಿ.
ಇವ್ರು ನಮ್ಮ ಅಜ್ಜಿ. ಹಾಯ್ ಮಾಡಿ ಅಜ್ಜಿ, ಹ್ಞೂ ಹಾಯ್ ಮಾಡಿ.
ನೆಕ್ಸ್ಟು ನಮ್ಮ ಅಜ್ಜಿ ಇವರು, ನನ್ನ ಮುದ್ದು ಅಜ್ಜಿ. ನನಗೆ ಇವ್ರು ತುಂಬ ಫೇವ್ರೆಟು. ಇವರು ಚಕ್ಲಿ ಮಾಡಿಕೊಡ್ತಿದ್ರು, ಎಲ್ಲ ಮಾಡಿಕೊಡ್ತಿದ್ರು. ನಮ್ಮದಂತೂ ಸಮ್ಮರ್ ಹಾಲಿಡೇಸ್ ನಮ್ಮ ಅಜ್ಜಿ ಜೊತೆ ಕಳೀತಿದ್ವಿ. ಇದು ಟಾಮಿ, ನಮ್ಮ ಅಜ್ಜಿ ಮನೆ ನಾಯಿ. ನೆಕ್ಸ್ಟು ನಮ್ಮ ಅತ್ತೆ ಚೆನ್ನಾಗಿ ರಂಗೋಲಿ ಬಿಟ್ಟಿದ್ರು, ಹಾಗೆ ಒಂದು ಸ್ನ್ಯಾಪ್ ತೆಕ್ಕೊಳ್ಳೋಣ ಅಂತ ತೆಕ್ಕೊಂಡೆ. ಎರಡು ಮೇಕೆಗಳಿದೆ, ಅದನ್ನು ಬ್ಯಾರ್ಲು ಮನೆ ಅಂತ ಅಂತಾರೆ. ಇದೆಲ್ಲ ನಿಮಗೆ ಗೊತ್ತಿಲ್ಲ ಅನಿಸುತ್ತೆ ಸ್ನೇಹಿತರೆ. ಇದೆಲ್ಲ ಆ ಕಡೆ ಕೊಣನೂರು, ಆ ಕಡೆ ಒಂದು ಸಣ್ಣ ಪ್ರಾಂತ್ಯದ ಕಡೆ ಮಾತ್ರ ಅಲ್ಲಿ ಲೈಸೆನ್ಸ್ಗಳನ್ನ ಕೊಟ್ಟಿರೋ ಅಂಥದ್ದು. ಅದರೊಳಗಡೆ ಇವಾಗೇನು ಹೊಗೆ ಸೊಪ್ಪೇನು ಅದನ್ನು ಬೇಯಿಸಿಲ್ವಲ್ಲ ಅಂತ ಅದರೊಳಗಡೆನೆ ಕೂಡಾಕಿದ್ರು. ಇದನ್ನು ಮೇಕೆ ಮತ್ತು ಎರಡು ವಾತಗಳನ್ನ ನೋಡಿ.
ಒಳಗಡೆ ಇದ್ದಾವೆ, ನಾನು ಎಲ್ಲಿದೆ ಅಂತ ನೋಡ್ತಿದ್ದೆ.
ಲೈಟ್ ಆನ್ ಮಾಡ್ತೀನಿ, ಅವು ಹೆದ್ರುಕೊಂಬಿಡ್ತವೆ, ಅದಕ್ಕೋಸ್ಕರ ಮೆಲ್ಲಗೆ ಬಾಗಿಲು ತೆಗಿತಾ ಇದ್ದೀನಿ ನಾನಿವಾಗ.
ನೋಡಿ, ಇದು ಒಂದು ಮೇಕೆ, ಇದು ಒಂದೊಂದು ಮೇಕೆ. ಇದನ್ನು ಬ್ಯಾರ್ಲು ಮನೆ ಅಂತಾರೆ.
ಇದನ್ನು ಬ್ಯಾರ್ಲು ಮನೆ ಅಂತ ಅಂತಾರೆ.
ಹೊಗೆ ಸೊಪ್ಪೆಲ್ಲ ಬೆಳೀತಾರಲ್ಲ, ಇದರಲ್ಲಿ ಕಟ್ಟಿಬಿಟ್ಟು ಕೋಲಲ್ಲೆಲ್ಲ ಇಲ್ಲಿ ನೀಟಾಗಿ ಆ ಕಡೆಯಿಂದ ಒಲೆ ತೋರಿಸ್ತೀನಿ, ಒಲೆಯಲ್ಲಿ ಹಾಕಿ ಬೇಯಿಸ್ತಾರೆ
ಇದನ್ನು ಮೇಕೆ ಎರಡು ಕಪ್ಪಕ್ಕಿದೆ, ಗುದ್ಬಿಡುತ್ತೆ ಅಂತ ನಾನು ದೂರದಿಂದನೇ ತೆಗಿತಾ ಇದ್ದೀನಿ. ಇದನ್ನು ಬ್ಯಾರ್ಲು ಮನೆ ಅಂತಾರೆ. ಇದಕ್ಕೆ ಕಡ್ಡಿ ಎಲ್ಲ ಏನಿದೆ ಅದಕ್ಕೆಲ್ಲ ಸೊಪ್ಪನ್ನೆಲ್ಲ ಕಟ್ಟಿ ಅದನ್ನು ಚೆನ್ನಾಗಿ ಬೇಯಿಸ್ತಾರೆ.
ಮೇಕೆ.
ಹಸಿ ಇದ್ದಾಗಲೇ ನಾನು ಸೊಪ್ಪೆಲ್ಲ ಕಿತ್ಕೊಬಂದು ಬೇಯಿಸಿ ಆದಮೇಲೆ ಅದು ಹೊಗೆ ಸೊಪ್ಪು, ಹೊಗೆ ಸೊಪ್ಪು, ತಂಬಾಕು, ಸಿಗರೆಟ್ಗೆಲ್ಲ ಇದೆಲ್ಲ ಹೋಗುತ್ತೆ.
ಅಜ್ಜಿ ಮತ್ತು ನಮ್ಮಮ್ಮ.
ನೋಡಿ ಹೆಂಗಿದೆ ನಮ್ಮ ಅಜ್ಜಿ ಮನೆ. ಇದು ನೆಕ್ಸ್ಟು ಶುಂಠಿ ಏನಿತ್ತು ಅದನ್ನೆಲ್ಲ ತೊಗೊಂಡ್ಬಿಟ್ಟು ಹೋದರು.
ತಡಿ ತಡಿ, ಮತ್ತೆ ಬರ್ತಾವೆ ಕೋಳಿಗಳು ತಕ್ಕಂತಿ.
ನೆಕ್ಸ್ಟು ಈ ಕಡೆ ನಾನು ಅಡುಗೆ ಮನೆಗೆ ಬಂದು ನೋಡಿದೆ, ಅಜ್ಜಿ ಏನೋ ಮಾಡಿದರು.
ಕಚ್ಚುತ್ತಾ ಇದು?
ನಮ್ಮಮ್ಮ ಮತ್ತು ನಮ್ಮಜ್ಜಿ ಕೂತಿದ್ರು. ಹಾಗೆ ಒಂದು ಚಿಕ್ಕದಾದ ಒಂದು ಸ್ನ್ಯಾಪ್ ತೊಗೊಂಡೆ.
ವಾವ್ ಅಮ್ಮ, ಸಖತ್ತ ಬತ್ತೈತೆ ಕಣಮ್ಮ ವಿಡಿಯೋ.
ಈಗ ಬಾಳೆ ಗಿಡ ಎಲ್ಲ ಬೆಳೆದಿದ್ರು ಹಿಂದೆ, ಅದೊಂದು ತೆಗೆಯೋಣ ಅಂತ ಹಂಗೆ ಹೋಗ್ತಾ ಇದ್ದೀನಿ. ಇಲ್ಲಿಗೆ ಬಂತು ಅಂದರೆ ನನಗೆ ಬರೀ ಹೊರಗಡೆ ಏನು ಬೆಳೆದಿದ್ದಾರೆ, ಅದೇನು ಬೆಳೆದಿದ್ದಾರೆ, ಇದೇನು ಬೆಳೆದಿದ್ದಾರೆ ಅಂತಲೇ ನೋಡೋಂಗಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಹುಂಜ, ಹ್ಯಾಟೆ ಎಲ್ಲ ಹೋಗ್ತಾ ಇದ್ದಾವೆ.
ನಿಂತ್ಕಲ್ಲಿ.
ಇಲ್ಲೆಲ್ಲ ಎಷ್ಟು ಚೆನ್ನಾಗಿರುತ್ತೆ.
ಹಾಯ್ ಗೋಲು, ಸೇ ಹಾಯ್.
ನಾವು ಬೆಂಗಳೂರಲ್ಲೆಲ್ಲ ಇದನ್ನು ಎಂಜಾಯ್ ಮಾಡೋದಕ್ಕೆ ಆಗೋದಿಲ್ಲ. ಸ್ಪ್ರಿಂಕ್ಲರ್ಸ್ ಅಂತಾರೆ, ಡ್ರಿಪ್ ಇರಿಗೇಷನ್ ಆಗಿರ್ಬೋದು, ಸ್ಪ್ರಿಂಕ್ಲರ್, ಆ ಥರ ಡಿಫ್ರೆಂಟ್ ಡಿಫ್ರೆಂಟನ್ನು ನೀರಿಂದು ಹನಿ ಪದ್ಧತಿಗಳನ್ನ ಇಲ್ಲಿ ನಾವು ರೈತರುಗಳು ಯೂಸ್ ಮಾಡ್ತಾರೆ.
ಈ ಕಡೆ ಇಲ್ಲಿ ಕರೆಕ್ಟ್ ಸೂರ್ಯ.
ಇಲ್ಲಿ ಜೋಳಕ್ಕೆ ಬಂದಿದ್ವಲ್ಲ, ಮತ್ತು ಅಮ್ಮ ತಿಂಡಿ ಆದಮೇಲೆ ಬಾ ಅಂತ ನಮ್ಮ ಗೋಲುನ ಕರ್ಕೊಂಡು ಹಾಗೆ ಬಂದ್ವಿ.
ಹುಡುಗರಿಗೆ
ಒಂಥರ ಚೆನ್ನಾಗಿರುತ್ತೆ ಇಲ್ಲೆಲ್ಲ ಅಜ್ಜಿ ಮನೇಲಿ.
ಅದಕ್ಕೆ ಮಣ್ಣಲ್ಲಿ ಆಟಾಡೋಕೆ ಇಷ್ಟ.
ಈ ಹಸಿರು ಸಿರಿಯಲಿ ಮನಸ್ಸು ಮಿಡಿಯಲಿ ನವಿಲೇ ನಿನ್ನ ಹಾಗೆ ಕುಣಿವೆ, ನಿನ್ನ ಹಾಗೆ ನಡೆವೆ ನವಿಲೇ ನವಿಲೇ.
ಅಲ್ಲೊಂದು ಹುಂಜಗಳಿದಾವೆ, ತಕೊಬತ್ತೀನಿ ತಡಿ.
ಈ ಹಾಡು ನನಗೆ ಜ್ಞಾಪಕ ಬರುತ್ತೆ. ಈ ಹಾಡನ್ನು ನಾನು ಅಲ್ಲಿ ಪ್ಲೇಸಿಗೆ ಹೋಗಿದ್ನಲ್ಲ, ಅಲ್ಲಿಗೆ ಹೋದಾಗೆಲ್ಲ ಇದೇ ಜ್ಞಾಪಕ ಬರುತ್ತೆ. ಇಲ್ಲಿ ನಮ್ಮ ಮಾಮನ ಹತ್ರ ನಮ್ಮ ಮಗ ಬಿಡ್ತಾನೇ ಇಲ್ಲ ನನ್ನ ಗೋಲು ಬೇಕು ಬೇಕು ಅಂತ. ಇದನ್ನು ಮಲ್ಲಿಗೆ ಹೂವು ಅಂತ, ಏಳು ಸುತ್ತಿನ ಮಲ್ಲಿಗೆ ಹೂವಿನ ಗಿಡನೂ ಕೂಡ ಹಾಕಿದ್ರು ಅಜ್ಜಿ. ಅದನ್ನು ಕೂಡ ಹಂಗೆ ಒಂದು ಸ್ನ್ಯಾಪ್ಸ್ನ ತೆಕ್ಕೊಳ್ತಾ ಇದ್ದೀನಿ.
ನಿಮಗೆಲ್ಲ ಕೋಳಿ ಸಾರು ವಿಡಿಯೋ ಎಲ್ಲ ಶೇರ್ ಮಾಡಿದ್ನಲ್ಲ, ಇದು ಅಜ್ಜಿ ಮನೆಯಲ್ಲೇ ಮಾಡಿದ್ದು. ನೆಕ್ಸ್ಟು ಇಲ್ಲಿ ತೆಂಗಿನ ಮರ ಹಂಗೆ ಹಿಂದೆ ತಕ್ಕೊಂಡೆ. ಅದು ತೆಂಗಿನಕಾಯಿ ಯಾಕೋ ಬೀಳೋ ಥರ ಇತ್ತು, ಅದಕ್ಕೋಸ್ಕರ ಹೆದರಿಕೆ ಆಗ್ತಿತ್ತು ಅಲ್ಲಿ ತೆಕ್ಕೊಳ್ಳೋದಕ್ಕೆ. ನಮ್ಮತ್ತೆ ಇಲ್ಲಿ ರೊಟ್ಟಿ ಹಾಕ್ತಾಯಿದ್ದಾರೆ. ಇವರು ಉಷಾ ಅತ್ತೆ ಅಂತ ನಮ್ಮತ್ತೆ, ನಮ್ಮ ಮಾಮ ಸತ್ಯ ಮಾಮ ಮತ್ತು ಇನ್ನೊಬ್ಬರು ಚೆಂಪು ಅಂತ ಇದ್ದಾರೆ. ಇವರು ನಮ್ಮ ಸತ್ಯ ಮಾಮನ್ನ ಮಿಸ್ಸಸ್ಸು, ನನಗೆ ಅತ್ತೆ ಆಗಬೇಕು. ರೊಟ್ಟಿ ಮಿಷಿನಲ್ಲಿ ಮಾಡ್ತಾಯಿದ್ದಾರೆ. ಎಲ್ಲ ಆಳುಗಳೆಲ್ಲ ಬರ್ತಾರಲ್ಲ ಶುಂಠಿ ಹಾಕೋದಕ್ಕೆ, ಕಳೆ ಕೀಳೋದಕ್ಕೆಲ್ಲ, ಅವ್ರಿಗೆಲ್ಲರಿಗೂ ಕೊಡಬೇಕು. ಬೆಳಗ್ಗೆನೇ ಎದ್ದು ಹಾಲೆಲ್ಲ ಕರ್ದು ಕೊನೆಗೆ ಅವ್ರಿಗೆಲ್ಲ ತಿಂಡಿ ಮಾಡಿ, ಇವರಂತೂ ಸಖತ್ತು ಡೆಡಿಕೇಟಿಂಗ್ ಲೇಡಿ, ಸಖತ್ತು ಕೆಲಸ ಮಾಡ್ತಾನೆ ಇರ್ತಾರೆ ಪಾಪ. ಇವರು ಅಷ್ಟೇ, ನಮ್ಮ ಅಜ್ಜಿನೂ ಅಷ್ಟೇ, ಅವರು ಕೆಲಸ ಮಾಡ್ತಾ
ಈರುಳ್ಳಿ ಒಗ್ಗರಣೆ ಅಷ್ಟೇ.
ಅಲ್ಲ, ಕಾಯ್ದಕ್ಕೆ ಖಾರಕ್ಕೆ
ಇರ್ತಾರೆ. ಇವ್ರನ್ನೆಲ್ಲ ನೋಡಿದ್ರೆ ಒಂಥರ ಇನ್ಸ್ಪೈರ್ ಆಗುತ್ತೆ, ಎಷ್ಟು ಕಷ್ಟಪಡ್ತಾರೆ ಪಾಪ ಇವರೆಲ್ಲ ಅಂತ.
ಮಾಮೂಲಿ ಕರ್ಬೇವಿನ ಸಾರಿಗೆ ಮಾಡ್ತೀವಲ್ಲ, ಅದೇ ಮಸಾಲೆ.
ಬೆಳಗ್ಗೆ ಎದ್ದು ನಮಗಂತೂ ಆ ಥರ ಎಲ್ಲ ಆಗೋದೇ ಇಲ್ಲ.
ಪುಡಿ, ಸಾಂಬಾರು ಪುಡಿ,
ಎಷ್ಟು ಚೆನ್ನಾಗಿರುತ್ತೆ ಹಳ್ಳಿ ಜೀವನನೇ ಚಂದ. ನಮಗಿಲ್ಲಿ ಸಿಟಿ ಲೈಫಲ್ಲಿ ಇದ್ದು ಇದ್ದು ಹಳ್ಳಿ ಜೀವನಕ್ಕೆ ಹೋದಾಗ ವಾವ್ ಅಂತ ಅನಿಸುತ್ತೆ.
ಹುಳಿ
ಹುಳಿ ಹಾಕ್ಬಿಟ್ಟು ಒಂಚೂರು. No no.
Golu ಇಲ್ಲಿ ನೋಡಿ. ಹೌದು, ಏ ಟಕ ಟಕಟ. ಊಟ ಆಯ್ತಾ? ಊಟ ಆಯ್ತಾ? ಆಯ್ತು ಅನ್ನು. ನಿಮ್ದಾಯ್ತಾ ಗೋಲು?
ಆಯ್ತು, ಗುಡ್ ಬಾಯ್.
ನಿಮ್ದಾಯ್ತಾ
ತಿನ್ಬಾರ್ದು. ಏಯ್,
ಗೋಲು?
ಕುತ್ಕೇನ ಉತ್ಕಣ
ನೋಡ್ರಿ.
ಹೆಜ್ಜೆ, ಪುಟಾಣಿ ಹೆಜ್ಜೆ.
ಬಿಸಿ ಒಂದು ಇಷ್ಟೊಂದು ತಲೆ ಬಿಸಿ ಒಂದು.
ಹಾ, ಈಗ ಅಲ್ಲಿ ಊಟ ಮಾಡ್ಬೇಕಾದ್ರೆ.
ಈಗ ನಾವು ಹಾಸನಿಗೆ ಬಂದ್ವಿ ಕೊಣನೂರಿಂದ. ಒಂದೇ ದಿನ ಸ್ಟೇ ಮಾಡಿದ್ದು. ನನ್ನ ಮಗ ನೋಡಿ ಎಷ್ಟು ಆಟ ಮಾಡ್ತಾ ಇದ್ದಾನೆ, ಒಂದು ಪ್ಯಾಂಟು ಮತ್ತು ಹೋಪ್ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching. Bye bye. Until then take care.